ನಮಸ್ಕಾರ ವೀಕ್ಷಕರೇ, ಅಮೆರಿಕನ್ ಪರಮಾತ್ಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಶ್ವಾಸ್ ಭಾರದ್ವಾಜ್. ಶ್ರದ್ಧಾ ಭಕ್ತಿ, ದೇವರ ಮೇಲೆ ನಂಬಿಕೆ, ಪರಮಾತ್ಮನ ಮೇಲೆ ನಂಬಿಕೆ, ಇದು ಕೇವಲ ಭಾರತೀಯ ಹಿಂದೂಗಳಲ್ಲಿದೆ ಅಂತ ಅಂದ್ಕೊಂಡ್ರೆ ಅದು ತಪ್ಪು ಕಲ್ಪನೆ. ಅಮೇರಿಕದ ನೆಲದಲ್ಲಿ ಹರಿದು ಹಂಚಿ ಹೋಗಿರುವಂತಹ ಭಾರತೀಯರಲ್ಲೂ ಕೂಡ ಈ ಥರದ್ದೊಂದು ನಂಬಿಕೆ, ಆಚಾರ ವಿಚಾರ, ಶ್ರದ್ಧಾ ಭಕ್ತಿ, ಅನುಷ್ಠಾನ, ಆರಾಧನೆ, ಧಾರ್ಮಿಕ ಪ್ರವೃತ್ತಿ ಹಾಗೂ ಏನು ಆಧ್ಯಾತ್ಮಿಕ ಮನೋಭಾವನೆ ಭಾರತೀಯ ಹಿಂದೂಗಳಿಗಿಂತ ಅಧಿಕ ಪ್ರಮಾಣದಲ್ಲಿದೆ. ಇವತ್ತು ನಮ್ಮ ಜೊತೆ ಈ ಬಗ್ಗೆ ಮಾತಾಡಲಿಕ್ಕೆ ಅಮೆರಿಕದಲ್ಲಿ ಫ್ಲೋರಿಡಾದ ಟೆಂಪಾದಲ್ಲಿ ದೇವಸ್ಥಾನ ನಿರ್ಮಾತರಲ್ಲಿ ಕಾರಣರಾದಂಥ ಒಬ್ಬರಾದಂತಹ renuka ramappa ಅವರಿದ್ದಾರೆ. ಮೊದಲು ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. renuka ramappa ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಅತ್ಯಂತ ವಂದನೆಗಳು.
ವೀಕ್ಷಕರೇ, america ಅನ್ನುವಂಥದ್ದು ಬಹುಸಂಸ್ಕೃತಿಯ ತೊಟ್ಟಿಲು. ಇಲ್ಲಿ ಅನೇಕ ಸಂಸ್ಕೃತಿಗಳು ನೆಲೆ ಕಂಡಿವೆ. ಅದರಲ್ಲಿ ಭಾರತೀಯ ಸಂಸ್ಕೃತಿ ಕೂಡ ಒಂದು. ಭಾರತೀಯರ ವಲಸಿಗರು ತಮ್ಮದೇ ಆದ ಒಂದು ಸಂಸ್ಕೃತಿಯನ್ನ ಅಲ್ಲಿ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಈ ಒಂದು ಅಮೆರಿಕದ ನೆಲದಲ್ಲಿ ಒಂದು ದೇವಸ್ಥಾನದ ನಿರ್ಮಾಣ ಮಾಡಬೇಕು ಅನ್ನುವಂತಹ ಯೋಜನೆ ಹೇಗೆ ಹುಟ್ಕೊಳ್ತು ಅಂತ ನೇರವಾಗಿ renuka ramappa ಅವ್ರನ್ನ ಕೇಳೋಣ. ಮೇಡಮ್, ಅಮೆರಿಕದಲ್ಲಿ ಅದರಲ್ಲಿ ಫ್ಲೋರಿಡಾದಲ್ಲಿ, ಫ್ಲೋರಿಡಾ ಟೆಂಪಾದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಯೋಚನೆ ಶುರುವಾಗಿದ್ದು ಹೇಗೆ?
ಓಂ ಗಂ ಗಣಪತಯೇ ನಮಃ ಎಂದು ಶುರು ಮಾಡ್ತೇನೆ. ಮೊದಲನೇ ದೇವರನ್ನ ನೆನೆಸ್ಕೊಂಡು ನಾವು ಅಲ್ಲಿ ಟ್ಯಾಂಪಾ ಸ್ಥ ಸ್ಥಳದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿಯಿಂದ ಇದ್ದೇವೆ. ಇದು ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿಯಲ್ಲಿ ದೇವಸ್ಥಾನ ಕಟ್ಟಬೇಕು ಮಾಡಬೇಕು ಅಂತ like minded people five ten families join together and ಅದರಿಂದ ಮಾಡೋಣ ಅಂತ ಹೇಳಿ ಇನ್ಕಾರ್ಪ್ರೇಟ್ ಮಾಡಿಕೊಂಡ್ವು. ಒಂದು ಮನೆಯಲ್ಲೇ ಶುರು ಮಾಡಿದೆವು. ಪೂಜೆ ಮಾಡಿ ಒಬ್ಬರೇ, ಇನ್ನೊಬ್ಬರು ರಾಧಾಕೃಷ್ಣನ್ ಅಂತ ಒಬ್ಬರು ಇದ್ದಾರೆ, ಅವರೇ ಪ್ರೀಸ್ಟಾಗಿ ಪೂಜೆ ಮಾಡಿ ಎಲ್ಲ ಮಾಡಿ ಶುರು ಮಾಡಿಕೊಂಡವು. ಅದಾದಮೇಲೆ ಸರಿ, ಇನ್ನು ಏನಾಯಿತು ಅಂದರೆ ಲ್ಯಾಂಡ್ ತೊಗೊಳ್ಳೋದು ಬಂತು. ಸೊ ಲ್ಯಾಂಡ್ ಕೊಂಡ್ಕೊಳ್ಬೇಕಾದ್ರೆ ಎಲ್ಲಿ ಕೊಂಡ್ಕೊಳ್ಳೋದು, ಎಲ್ಲಿ ಸೆಂಟ್ರಲ್ ಪ್ಲೇಸಲ್ಲಿ ಇರಬೇಕು, ಎಲ್ರಿಗೂ ಅನುಕೂಲ ಆಗಬೇಕು ಅಂತ ಲ್ಯಾಂಡೆಲ್ಲ ನೋಡಿದ್ವಿ. ಸೊ ಟ್ಯಾಂಪ ಸುತ್ತಮುತ್ತ ಎಲ್ಲ ನೋಡಿದ್ವಿ. ಅದರಲ್ಲಿ ನಾ ನಮ್ಮ ಯಜಮಾನರು doctor Ramappa, he is been there spearheaded from beginning along with the other founder trustees. I am not a founder trustee, but ನಾವು I am a patron trustee, ಈಗ ಪ್ರೆಸೆಂಟ್ ಪ್ರೆಸಿಡೆಂಟು ಸಹ. ಅವರು ಆವಾಗ ಎಲ್ಲ ಕಡೆಯೂ ನೋಡ್ಕೊಂಡು ಬಂದು ಪ್ರತಿಯೊಂದು ಸ್ಥಳದಲ್ಲಿ ಸೆಂಟರ್ ಆಗಿರಬೇಕು, ಎಲ್ಲದಕ್ಕೂ ತುಂಬ ದೂರ ಇದ್ದರೆ ಅನುಕೂಲ ಆಗಲ್ಲ ಅಂತ ಹೇಳಿ ಒಂದು ಮೂರು ಎಕರೆ ಲ್ಯಾಂಡನ್ನು ಸೆಲೆಕ್ಟ್ ಮಾಡಿ ಬೋರ್ಡ್ ಆಫ್ ಅದರ್ ಬೋ ಫೌಂಡರ್ ಟ್ರಸ್ಟೀಸ್ನು ಎಲ್ಲ ಒಪ್ಪಿ ಸೊ ಅಲ್ಲಿ ಟ್ಯಾಂಪದಲ್ಲಿ ತೆಗೆದುಕೊಂಡ್ವಿ. ಅದು ಸೆಂಟ್ರಲ್ ಪ್ಲೇಸ್ ಇದೆ. ಯಾತಕ್ಕೆ ಮಾಡಬೇಕು ಅಂತ ಬಂತು ಅಂದರೆ ನಮ್ಮಲ್ಲಿ ದೇವರಲ್ಲಿ ಫೇತ್ ಇಟ್ಕೊಳ್ಳೇಬೇಕು, ಅದಿಲ್ಲದೆ ಇದ್ದರೆ ಏನೂ ಆಗೋದಿಲ್ಲ.
ಹೌದು,
ಅದಲ್ಲದೆ ನಮ್ಮ ಮಕ್ಕಳಿಗೆ ನಾವು ಮನೇಲಿ ಪೂಜೆ ಅದೆಲ್ಲ ಮಾಡಿ ತೋರಿಸ್ತೇವೆ. ಒಂದು ದೇವಸ್ಥಾನ ಇರಬೇಕು, ಅವ್ರಿಗೂ ಕ ನಮ್ಮ ರೀತಿ ನೀತಿ ಸಂಸ್ಕಾರ ಕಲ್ತ್ಕೊಳ್ಳಿ, ದೇವರಲ್ಲಿ ಭಯಭಕ್ತಿ ಅಂತ ಶುರು ಮಾಡಿದ್ವಿ.
ಸಂಸ್ಕಾರ ಕಲಿಸ್ಬೇಕಂತ. ಮೇಡಮ್, ಈಗ ನಮ್ಮಲ್ಲಿ ಬಹಳ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ನಿರ್ಮಿಸಿದ ಸಂದರ್ಭದಲ್ಲಿ ಆ ದೇವಸ್ಥಾನ ನಿರ್ಮಾತರಿಗೆ ಈ ಕನಸಲ್ಲಿ ಬಂದು ದೇವಿ ಅಪ್ಪಣೆ ಕೊಡೋದು, ಶಿವನೋ ಕೃಷ್ಣನೋ ನನ್ನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋ ಇಂಥ ಜಾಗದಲ್ಲಿ ಈ ರೀತಿ ಅಪ್ಪಣೆ ಕೊಡಿಸಿದ ಕತೆಗಳನ್ನು ನಾವು ಕೇಳಿದ್ವಿ. ಇನ್ಫ್ಯಾಕ್ಟ್ ನಾವು ಅದು ನಂಬ್ತೀವಿ ಕೂಡ. ಈ ರೀತಿ ನಿಮ್ಮ ಕನಸಲ್ಲಾಗಲಿ ಅಥವಾ ನಿಮ್ಮ ಯಜಮಾನರು ರಾಮಪ್ಪ ಅವ್ರ ಕನಸಲ್ಲಾಗಲಿ ಯಾರು ದೇವಿ ಬಂದು ಅಪ್ಪಣೆ ಕೊಡಿಸಿದ್ಲ ಹೇಗೆ ಅಂತ?
ಒಂದು ದೇವಸ್ಥಾನ ನಮ್ಮ ಹಿಂದೂಗಳಿಗೆ ಒಂದು ಮಾಡಬೇಕು ಅಂತ ತುಂಬ ಆಸೆಯಿಂದ ಇದು ಮಾಡಿದ್ವಿ. ನೀವು ಕನಸಲ್ಲಿ ಅಂತ ಕೇಳಿದ್ದಕ್ಕೆ ಅಲ್ಲಿ ಇನ್ನೊಬ್ಬರು ನಮಗೆ ಫೌಂಡಿಂಗ್ ಟ್ರಸ್ಟ್ ಇದ್ದಾರೆ, ಅವರು ಹೇಳ್ಕೊಳ್ತಾಯಿದ್ರು, ಓ ನನಗೆ ದೇವರಲ್ಲಿ ಸತ್ಯನಾರಾಯಣ ಬೇ ಇತ್ತು ಅಂತ ಹೇಳ್ತಾಯಿದ್ರು. But I am not sure how much it was.
Okay, ನಿಮ್ಮ ಫ್ಲೋರಿಡಾ ಟೆಂಪಾದಲ್ಲಿರುವಂತಹ ಈ ದೇವಸ್ಥಾನ ಎಷ್ಟು ಎಕರೆ ವಿಸ್ತೀರ್ಣದಲ್ಲೇ ಮತ್ತು ಯಾವ ಯಾವ ದೇವರುಗಳ ಮೂರ್ತಿಯನ್ನು ಮೊದಲು ಪ್ರತಿಷ್ಠಾಪನೆ ಮಾಡಲಾಯಿತು?
ನಮ್ಮದು ಮೂರು ಎಕರೆ ಇರೋದು. ನಾ ಸತ್ಯನಾರಾಯಣ ಮಾಡಬೇಕೆಂದು ಯಾತಕ್ಕೆ ಸ ಮಾಡಿದ್ವಿ ಅಂದರೆ, ಎಲ್ಲರೂ ಕೆಲವರು ಹೇಳಿದರು ಬಾಲಾಜಿ ಮಾಡೋಣ ಅದು ಮಾಡೋಣ ಅಂತ. ಆದರೆ ಸತ್ಯನಾರಾಯಣ ಅಂತ ಮಾಡಿದ್ರೆ ಜಾಸ್ತಿ ಟೆಂಪಲ್ಲು ಸತ್ಯನಾರಾಯಣ ಇರಲಿಲ್ಲ. ಮಾಡಿದ್ರೆ ಎಲ್ರಿಗೂ ಆಗುತ್ತೆ, ನಾರ್ತು ಸೌತು ಎಲ್ಲ ಕಮ್ಯುನಿಟೀಸು ಬರ್ತಾರೆ ಅಂದ್ಬಿಟ್ಟು ಸತ್ಯನಾರಾಯಣನ ಮೈನ್ ಡೇಟಿ ಅಂತ ಇಟ್ಟಿದ್ವಿ. ಆಮೇಲೆ ಗ ಪಕ್ಕದಲ್ಲಿ ಗಣೇಶ, ಇದು ಈಶ್ವರ ಇದೆ, ಲಕ್ಷ್ಮೀ ಲಕ್ಷ್ಮಿ ಇದೆ, ಗಾಡೆಸ್ ಲಕ್ಷ್ಮಿ, ಆಮೇಲೆ ಸುಬ್ರಹ್ಮಣ್ಯ, ಆಮೇಲೆ ಮತ್ತು ಗಣೇಶ. ಇಷ್ಟು ಐದು ಡೈಟೀಸ್ನ ಫಸ್ಟ್ ಟೈಮೇ ಇನ್ಸ್ಟಾಲೇಷನ್ ಮಾಡಿದ್ವಿ, ಪ್ರತಿಷ್ಠಾಪನೆ ಮಾಡಿದ್ವಿ.
ಮೇಡಮ್, ಈಗ ಒಂದು ಹಿಂದೂ ದೇವಸ್ಥಾನ, ಅದು ಭಾರತೀಯ ಹಿಂದೂ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದ ಒಂದು ವಾಸ್ತುಶಿಲ್ಪ, ಅದು ಹಿಂದೂಗಳ ವಾಸ್ತುಶಿಲ್ಪ, ಅದು ಭಾರತೀಯ ಶೈಲಿಯ ವಾಸ್ತುಶಿಲ್ಪ ಆಗಿರಬೇಕು. ಆಮೇಲೆ ಅದಕ್ಕೆ ಭಾರತೀಯ ಈ ಶಿಲ್ಪಿಗಳನ್ನೇ ಕರ್ಕೊಂಡು ಹೋಗಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಆ ಶಿಲ್ಪಿಗಳ ಬಗ್ಗೆ ಒಂದಷ್ಟು ಮಾಹಿತಿ.
ನಮ್ಮದು ನಮ್ಮ ಟೆಂಪಲ್ ಯಾವ ಥರ ಕಟ್ಟಿದ್ದೀವಿ ಅಂದರೆ, ಇದು ಆಗಮಶಾಸ್ತ್ರದ ಪ್ರಕಾರ ಕಟ್ಟಿರೋದು. ಅಲ್ಲಿಂದ ಆಗಮಶಾಸ್ತ್ರ ಪ್ರಕಾರನೇ ವಾಸ್ತು ಎಲ್ಲ ನೋಡಿಕೊಂಡು ಎಲ್ಲೆಲ್ಲಿ ಇದು ಮಾಡಬೇಕು ಅಂತೆಲ್ಲ ಕೇಳಿ ಮಾಡಿದ್ವಿ. ಈ ಶಿಲ್ಪಿಗಳು ನಾವು ದೇವಸ್ಥಾನ ಕಟ್ಟೋದಕ್ಕೆ ಮುತ್ತಯ್ಯ ಸ್ಥಪತಿಯನ್ನು ತೀರ್ಮಾನ ಮಾಡಿದ್ವಿ. ಸೊ ಮುತ್ತಯ್ಯ ಸ್ಥಪತಿ ಬಂದು ಇಲ್ಲಿ ಮದ್ರಾಸಲ್ಲಿ, ಚೆನ್ನೈಯಲ್ಲಿ ಇದ್ದಾರಲ್ಲ ಅವರು, ಅವರಿಂದ ಅವರ ಮೂಲಕ ಅವರೇ ಕ ಶಿಲ್ಪಿಗಳನ್ನ ಕಳಿಸ್ತಾರೆ.
ಹ್ಞೂ
ನಾವು ಕೆಲವರಲ್ಲಿ ನಾವು ದೇವಸ್ಥಾನ ಮಾಡಬೇಕಾದ್ರೆ ಇಂಡಿಯನೈಸೇಷನ್ ಎಲ್ಲ ಮಾಡಿ ಕುಂಭಾಭಿಷೇಕ ಮಾಡ್ತೀವಿ. ಆದರೆ ನಾವು ಎಲ್ಲ ಬರೀ ಡೊನೇಷನಿಂದ ಮಾಡೋದ್ರಿಂದ ಸೊ ಏನಾಯಿತು ಅಂತಂದರೆ, ದುಡ್ಡು ಬಂದ ಹಾಗೆ ಕಟ್ಕೊಳ್ಳೋಣ ಅಂತ ಫಸ್ಟು ಒಂದು ಹಾಲ್ ಥರ ಮಾಡಿಬಿಟ್ಟು ದೇವ್ರನ್ನ ಎಲ್ಲ ಇನ್ಸ್ಟಾಲ್ ಮಾಡಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಇಂಡಿಯನೈಸೇಷನ್ ಮಾಡಿದ್ವಿ.
ಹ್ಞೂ ಓಕೆ
ಸೊ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಪ್ರತಿಷ್ಠಾಪನೆ ಆಯಿತು. ಹನ್ನೊಂದು ಶಿಲ್ಪಿಗಳನ್ನ ಕಳಿಸಿ ಕರೆಸಿದ್ವಿ.
ಓಕೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇನ್ಕಾರ್ಪೊರೇಟ್ ಆಯಿತು, ತೊಂಬತ್ನಾಲ್ಕರಿಂದ ಶುರುವಾಯಿತು ದೇವಸ್ಥಾನದ ನಿರ್ಮಾಣ ಅಲ್ವಾ?
ಹಾಂ ಹೌದು, ಮುಗೀತು.
ತೊಂಬತ್ತಾರಲ್ಲಿ ಮುಗೀತು, ತೊಂಬತ್ತಾರಲ್ಲಿ ದೇವಸ್ಥಾನ ಇನಾಗ್ರೇಷನ್ ಆಯಿತು, ಅದೇ ವರ್ಷ ಕುಂಭಾಭಿಷೇಕ ಕೂಡ ಮಾಡಿದ್ರಿ.
ಹಾಂ, ಅದಾದ ಟೂ ತೌಸಂಡಲ್ಲಿ ಇಂಡಿಯನೈಸೇಷನ್ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಓಕೆ, ಹಾಂ ಹಾಂ
ಸೊ ಟೂ ತೌಸಂಡ್ ಸಿಕ್ಸ್ ಅಷ್ಟೊತ್ತಿಗೆ ಅದೆಲ್ಲ ಮುಗಿದು.
ಮೇಡಮ್, ನಿಮ್ಮ ದೇವಸ್ಥಾನದ ವರ್ಕಿಂಗ್ ಕಮಿಟಿ ಅಥವಾ ಒಂದು ಸಮಿತಿ ಅನ್ನುವಂತಿದ್ರೆ ಅದ್ರ ಪರಿಚಯ?
ನಮ್ಮದು ವರ್ಕಿಂಗ್ ಕಮಿಟಿ ಅಂದರೆ ನಾವು ಬೋರ್ಡ್ ಆಫ್ ಟ್ರಸ್ಟೀಸ್ ಇದ್ದೀವಿ. ಬೋರ್ಡ್ ಆಫ್ ಟ್ರಸ್ಟೀಸಲ್ಲಿ ಎಕ್ಸಿಕ್ಯೂಟಿವ್ ಕಮಿಟಿ ಅಂತ president, vice president, treasurer, assistant treasurer and secretary, ಇದು ಐದು. ಇನ್ನು ಮಿಕ್ಕಿದವರೆಲ್ಲ ಟ್ರಸ್ಟೀಸು, ರೆಗ್ಯುಲರ್ ಟ್ರಸ್ಟೀಸ್ ಅಂತ. We have patron trustees ಮತ್ತು ರೆಗ್ಯುಲರ್ ಟ್ರಸ್ಟೀಸ್, ಎಲೆಕ್ಟೆಡ್ ಟ್ರಸ್ಟೀಸು ಇದ್ದೀವಿ. ಇಪ್ಪತ್ತೆರಡು ಜನ ಟ್ರಸ್ಟೀಸ್ ಇವಾಗಿರೋದು, regular trustees elected.
Okay
Patron trustees eleven ಇದ್ದೀವಿ.
ಹ್ಞೂ ಮೇಡಮ್, ಈಗ ಅಮೇರಿಕಾದಲ್ಲಿ ಇರುವಂತಹ ವಲಸಿಗರಲ್ಲಿ ಶೇಕಡ ಅರವತ್ತರಷ್ಟು ಭಾರತೀಯ ಮೂಲದವರು ಅನ್ನುವಂಥ ಅಂತ ಅಂತ ಹೇಳುತ್ತೆ ಸಮೀಕ್ಷೆ. ಅದರಲ್ಲಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಮೂವತ್ನಾಲ್ಕು ಮೂವತ್ತೈದು ಕೋಟಿ ಏನು ಜನಸಂಖ್ಯೆ ಇದೆ ಅಮೆರಿಕದಲ್ಲಿ, ಅಲ್ಲಿ ಅರವತ್ತು ಸಾವಿರ ಮಂದಿ ಕನ್ನಡಿಗರಿದ್ದಾರೆ ಅಂತ ಹೇಳಿ ಒಂದು ಸಮೀಕ್ಷೆ ಹೇಳುತ್ತೆ. ಒಟ್ಟಾರೆ ಈ ಕನ್ನಡಿಗರ ಏನು ನೆಲೆಗಳಿದೆಯಲ್ಲ, ಅವರವರ ರಾಜ್ಯಗಳು ಅಥವಾ ಅವರ ಒಂದು ವಸಾಹತುಗಳು, ಅಲ್ಲಿ ಏನಾದರೂ ಹೋಗಿ ನೀವು ಫಂಡ್ ಕಲೆಕ್ಷನ್ ಮಾಡಿದ್ದು ಅಥವಾ ಈ ಥರದ್ದು ಏನಾದ್ರು ಮಾಡಿದ್ಯಾ?
ಯಾ, ಮಾಡಿದ್ದೀವಿ. ಬರೀ ಕನ್ನಡಿಗರಲ್ಲೇ ಮಾಡಿಲ್ಲ, ಎಲ್ಲ ಕಡೆ. ನಾವು ಆ್ಯಕ್ಚುಲಿ ನಮ್ಮ ಟೆಂಪಲ್ಗೆ ಯಾವ ಥರ ಮಾಡಿದ್ದೀವಿ ಅಂತಂದರೆ, ಮನೆ ಮನೆಗೆ ಹೋಗಿ ಕೇಳಿ ಡೊನೇಷನ್ ಇದೆ ಎಲ್ಲ, ಪ್ರತಿಯೊಂದು ಬರೀ ಡೊನೇಷನಿಂದಾನೇ ಬಂದು ಬಂದಿರೋದು. ಕೆಲವರು ಸ್ವಲ್ಪ ಜಾಸ್ತಿ ಹಾಕ್ತಾರೆ, ಕೆಲವರು ಕಮ್ಮಿ ಹಾಕ್ತಾರೆ, ಅವ್ರವ್ರಿಗೆ ಆದಷ್ಟು ಹಾಕ್ತಾರೆ. ಸೊ ಮನೆಗೆ ಹೋಗಿನೂ ಪರ್ಸನಲಾಗಿ ಕೇಳಿದ್ದೀವಿ. ಫಂಡ್ ರೈಸಿಂಗ್ ಫಂಕ್ಷನ್ ಅಂತಲೂ ಎವ್ರಿ ಇಯರ್ ಮಾಡ್ತೀವಿ. ಆ್ಯಕ್ಚುಲಿ ಸತ್ಯನಾರಾಯಣ ಇದು ಮಾಡ್ಬೇಕಾದ್ರೆ ಇನ್ನೂ ಶುರುವಾಗಕ್ಕೆ ಮುಂಚೆನೇ ನಾವು ಕೇಶವದಾಸ್ ಅಂತ ಇದ್ರಲ್ಲ, ಆವಾಗ ನಾವು ಟ್ಯಾಂಪಾ ಸ್ಟೇಡಿಯಂನಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆನ ನಾನು ಆ್ಯಕ್ಸ್ ನಾನೇ ನಾವೇ ತ ಆರ್ಗನೈಸ್ ಮಾಡಿದ್ವಿ ಎಲ್ಲ ಕಡೆಯಿಂದನೂ.
ಹ್ಞೂ ಹ್ಞೂ
Tampa Bay Tampa Bay include so many counties, ಅಲ್ಲಿಂದ ಎಲ್ಲ ಬಂದು ಜನ ಮೋರ್ ದೆನ್ ಹಂಡ್ರೆಡ್ ಫ್ಯಾಮಿಲೀಸು ಸ್ಟೇಡಿಯಮಲ್ಲಿ ಮಾಡಿ ಮಾಡಿ ದುಡ್ಡು ಕಲೆಕ್ಟ್ ಮಾಡಿದ್ವಿ.
ಹೌದು ಮೇಡಮ್, ಮತ್ತಷ್ಟು ಮಾತಾಡ್ತೀನಿ, ಒಂದು ಸಣ್ಣ ಬ್ರೇಕ್ ತಗೊಳ್ತೀನಿ. ವೀಕ್ಷಕರೇ, ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ. ಆ ಬ್ರೇಕ್ ಆದ ನಂತರದಲ್ಲಿ ಇನ್ನಷ್ಟು ಮಾತುಕತೆಯನ್ನು ಮುಂದುವರಿಸ್ತೀನಿ. ಅಮೆರಿಕದಲ್ಲಿ ಏನೊಂದು ಫ್ಲೋರಿಡಾ ಟೆಂಪಾದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಈ ನಿರ್ಮಾಣದ ಹಿಂದೆ ಹತ್ತು ಜನ ಫೌಂಡರ್ ಟ್ರಸ್ಟಿಗಳಲ್ಲಿ ರಾಮಪ್ಪ ಹಾಗೂ renuka ramappa ವೈದ್ಯ ದಂಪತಿಗಳ ಪಾತ್ರ ಕೂಡ ಬಹಳ ಪ್ರಮುಖವಾದದ್ದು. ಅದ್ರ ಬಗ್ಗೆ ಹೇಳ್ತೀನಿ. ದೇವಸ್ಥಾನ ನಿರ್ಮಾಣದ ಸಂಕಲ್ಪದ ಹಿಂದಿನ ಸ್ಟ್ರಗಲಿಂಗ್, ಏನೊಂದು ಅವ್ರ ಸಂಘರ್ಷ ಇತ್ತು, ಆ ಕಷ್ಟ ಇತ್ತು, ಆ ಒಂದು ಪ್ರಯತ್ನ ಇತ್ತು, ಅದ್ರ ಬಗ್ಗೆ ಮತ್ತಷ್ಟು ಮಾತಾ ಮಾತುಕತೆಯನ್ನು ಮುಂದುವರಿಸ್ತೀನಿ. ಆದರೆ ಅದಕ್ಕಿಂತ ಮೊದಲೇ ಒಂದು ಸಣ್ಣ ಬ್ರೇಕ್ ತಗೊಳ್ಳಿ. ಅಮೆರಿಕನ್ ಪರಮಾತ್ಮ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮಾತುಕತೆಯನ್ನು ಮುಂದುವರಿಸ್ತೀವಿ. ಮೇಡಮ್, ಈಗ ಅಮೆರಿಕದ ನೆಲದಲ್ಲಿ ಒಂದು ದೇವಸ್ಥಾನ ಮಾಡೋದು ಅಂದರೆ ಅದು ಅಷ್ಟು ಸುಲಭದ ವಿಚಾರ ಅಲ್ಲ. ಮತ್ತು ಅಲ್ಲಿನ ಹಿಂದೂಗಳ ಏನು ಅವರನ್ನು ಒಂದು ಸಂಘಟಿಸಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂದರೆ ನಿಜಕ್ಕೂ ಕೂಡ ಒಂದು ದೊಡ್ಡ ಸಂಕಲ್ಪ, ಬಹಳ ಪ್ರಮುಖವಾದದ್ದು. ಈ ಒಂದು ಕಾರ್ಯದ ಹಿಂದೆ ನಿಮ್ಮ ಪರಿಶ್ರಮ, ಅದರಲ್ಲೂ ಹತ್ತು ಜನ ಟ್ರಸ್ಟಿಗಳ ಕುಟುಂಬದಲ್ಲಿ ನಿಮ್ಮ ಪಾತ್ರ ಬಹಳ ಪ್ರಮುಖವಾದದ್ದು ಅಂತೇಳಿ ಅನ್ನುವಂಥ ಮಾತುಗಳು ಕೇಳಿಬರುತ್ತೆ. ಹಾಗಾಗಿ ನಿಮ್ಮ ಪತಿ ರಾಮಪ್ಪ ಹಾಗೂ ನಿಮ್ಮ ಪರಿಶ್ರಮ, ನೀವು ತುಂಬ ಕಷ್ಟಪಟ್ಟ ಸಂದರ್ಭಗಳು, ಅದ್ರ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಳ್ಳೋಕೆ ಸಾಧ್ಯ?
ನಮ್ಮ ಪತಿ ರಾಮಪ್ಪ ಮೈನಾಗಿ ಲ್ಯಾಂಡು ಎಲ್ಲ ನೋಡಬೇಕಾದ್ರೆ ಅಲ್ಲಿ ಇಲ್ಲಿ ಹೋಗಿ ಯಾವ ಸ್ಥಳ ನೋಡಬೇಕು ಅಂತ ಪ್ರತಿ ವಾರ ವೀಕೆಂಡಲ್ಲಿ ಆಫ್ ಇದ್ದಾಗ ಅವ್ರ ಜೊತೆಗೆ ಇಬ್ಬರು ಮೂವರು ಜೊತೆ ಕರೆಸ್ಕೊಂಡು, ಫ್ರೆಂಡ್ಸ್ ಅವ್ರು ಕರ್ಕೊಂಡು ನೋಡಿ ಸ್ಥಳ ನೋಡ್ಕೊಂಡು ಬಂದು ಆಮೇಲೆ ಎಲ್ಲರ ಜೊತೆಗೂ ಡಿಸ್ಕಸ್ ಮಾಡಿ ಈ ಸ್ಥಳ ತಗೊಳ್ಳೋಣ, ಹಾಗೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತುಂಬ ಮಾಡಿದ್ರು. ಬೇರೆಯವರೆಲ್ಲ ಅಂದರು, ಅಯ್ಯೋ ಇದಕ್ಕೆ ಯಾಕೆ ಇಷ್ಟು ದುಡ್ಡು ಕೊಡಬೇಕು, ಇಷ್ಟು ಎಲ್ಲಿ ಸಿಕ್ಕುತ್ತೆ, ಆಮೇಲೆ ಮುಂದಿನ ಜನಾಂಗ ನೋಡ್ಕೊಳುತ್ತೋ ಇಲ್ಲೋ, ಹಾಗೆ ಹೀಗೆ ಈಗ ಮಾಡಿದ್ರೆ ಬರೀ ನಮ್ಮ ದುಡ್ಡೆಲ್ಲ ಅದ್ರ ಮೇಲೆ ಹೋಗುತ್ತೆ ಅಂತ ಇದು ಮಾಡಿದಾಗ ರಾ ಆ ಸಮಯದಲ್ಲಿ I have to say that yes Ramappa, ಇಲ್ಲ ನಾವು ಮಾಡಲೇಬೇಕು, ಬಂದೇ ಬರುತ್ತೆ, ನಾವು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಜನಗಳು ದುಡ್ಡು ಕೊಡ್ತಾರೆ ಅಂತ ಮುಂದೆ ಹೊರದ್ರು.
ಈಗ ನಿಮ್ಮ ನೀವು ನೀವು ವೈದ್ಯರು, ನಿಮ್ಮ ಪತಿ ಕೂಡ ವೈದ್ಯರು. ನಿಮ್ಮ ಈ ದೈನಂದಿನ ಕೆಲಸದ ಒತ್ತಡದ ಮಧ್ಯೆ ಅಲ್ಲಿ ಆ ಸ್ಥಳೀಯ ಆಡಳಿತದ ಒಪ್ಪಿಗೆ ಪಡೆದುಕೊಳ್ಳೋದಾಗಿರ್ಬೋದು, ಅಥವಾ ಆ ದೇವಾಲಯದ ಜಾಗವನ್ನು ಗುರುತಿಸಿ ಮಂಜೂರಾತಿ ಪಡೆದುಕೊಳ್ಳೋದು, ಆಮೇಲೆ ಈ ನಮ್ಮ ಕನ್ನಡ ಕೂಟಗಳಲ್ಲಿ ಹೋಗಿ ಆ ದೇವಾಲಯದ ಬಗ್ಗೆ ಒಂದು ಈ ಥರ ನಾವು ದೇವಸ್ಥಾನ ಕಟ್ತಿದ್ದೀವಿ ಅಂತ ಹೇಳಿ ಆ ದೇಣಿಗೆ ಪಡ್ಕೊಳ್ಳೋದಾಗಿರ್ಬೋದು, ಇದು ಕಷ್ಟದ ಕೆಲಸ ಆಗಲಿಲ್ವಾ
ಅದು ಕಷ್ಟದ ಕೆಲಸವೇ, ಆದರೆ ನಮಗೆ ಒಂದು ಡಿಟರ್ಮಿನೇಷನ್ ಇದ್ದಿದ್ದರಿಂದ, ಭಯ ಭಕ್ತಿ ದೇವರಲ್ಲಿ ಅದು ಇದ್ದಿದ್ದರಿಂದ ನಮ್ಮ ಇದಕ್ಕೆ ಮಕ್ಕಳಿಗೆ ನಾವು ತೋರಿಸಲೇಬೇಕು ಅನ್ನೋ ಡಿಟರ್ಮಿನೇಷನಿಂದ ಕಷ್ಟ ನಮಗೇನೂ ಇಲ್ಲ. ದೇವಸ್ಥಾನದ ಕೆಲಸ ನಾವು ಯಾವತ್ತೂ ಕಷ್ಟ ಅಂದ್ಕೊಂಡಿಲ್ಲ.
ಮೇಡಮ್? ಈಗ ನಿಮ್ಮ ದೇವಸ್ಥಾನದಲ್ಲಿ ಎರಡು ಬಾರಿ ಕುಂಭಾಭಿಷೇಕ ಆಗಿದೆ. ಮೊದಲು ಆರಂಭಿಕವಾಗಿ ಉದ್ಘಾಟನೆ ಸಂದರ್ಭದಲ್ಲಿ ಆಯಿತು, ಆಮೇಲೆ ಇತ್ತೀಚೆಗೆ ರೀಸೆಂಟಾಗಿ ಕೂಡ ಆಯಿತು. ಆ ಕುಂಭಾಭಿಷೇಕದ ಬಗ್ಗೆ ಒಂದಷ್ಟು ಮಾಹಿತಿ.
ಸೊ ನೈನ್ಟೀನ್ ನೈಂಟಿ ಸಿಕ್ಸ್ ಕುಂಭಾಭಿಷೇಕ ಆದ ಮೇಲೆ ಟೂ ತೌಸಂಡ್ ಸಿಕ್ಸಲ್ಲಿ ರಾಜಗೋಪುರ ಕಟ್ಟಿದ್ದಾಯಿತು. ರಾಜಗೋಪುರ also it is a tallest ರಾಜಗೋಪುರ ನಮ್ಮ ಇದರಲ್ಲಿ ಏಯ್ಟೀನ್ ಫೀಟ್ ಇದೆ. ಅದರಲ್ಲಿ ಆವಾಗ ದಯಾನಂದ ಸರಸ್ವತಿ ಬಂದು ಅವರುಗಳು ಇನಾಗ್ರೇಟ್ ಮಾಡಿದ್ರು. ಅದಾದ ಮೇಲೆ ಈಗ ತಿರ್ಗಾ ಮತ್ತೆ ಸ ಎಕ್ಸ್ಟೆನ್ಷನ್ ಆಫ್ our temple ಏನು ಮಾಡಿದ್ವಿ ಅಂದರೆ ಸ್ಮಾಲ್ ಅನೆಕ್ಸ್ ಮಾಡಿ ನವಗ್ರಹ ಮತ್ತು ಸಾಯಿಬಾಬಾ, ಪಂಚಮುಖಿ ಆಂಜನೇಯ, ಅಯ್ಯಪ್ಪ ಅದನ್ನೆಲ್ಲ ಕುಂಭಾಭಿಷೇಕ ಮಾಡಿದ್ವಿ ರೀಸೆಂಟಾಗಿ. ಬಟ್ ಎಲ್ಲ ಜನಕ್ಕೂ ಬ ತುಂಬ ಜನ ಬರ್ತಾರೆ, ಪಾಲ ಮಾಡ್ಕೊಳ್ತಾರೆ. ಈಚೀಚೆಗಂತೂ ಕಮ್ಯುನಿಟಿ ಬೆಳೀತಾ ಇದೆ, ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ, Everybody is pleased.
Okay madam, ಈಗ ದೇವಸ್ಥಾನದಲ್ಲಿ ನಾರ್ಮಲಿ ಈಗ ಭಾರತೀಯ ದೇವಸ್ಥಾನದಲ್ಲಿ ಇದ್ದಂತಹ ಸೇವೆಗಳಾಗಿರ್ಬೋದು, ಅರ್ಚನೆ, ಆರಾಧನೆ, ಹೋಮ ಹವನ ಇವುಗಳೇನಾರ ಇರುತ್ತಾ, ಅಥವಾ ವಿಶೇಷ ಸೇವೆಗಳೇನಾರ ಇದೆಯಾ ನಿಮ್ಮ ದೇವಸ್ಥಾನದಲ್ಲಿ?
ನಮ್ಮ ದೇವಸ್ಥಾನದ ವಿಶೇಷತೆ ಏನಂದರೆ, ನಾನು I feel proud of it ಏನಂತಂದರೆ, ನಮ್ಮಲ್ಲಿರುವ ಪ ಪ್ರೀಸ್ಟ್ಗಳು ವೆರಿ ಹೈಲಿ ಕ್ವಾಲಿಫೈಡ್. ಅವರೆಲ್ಲ ನಾವು ಸ್ಟಾರ್ಟ್ ಮಾಡಿರೋದು ಇದೆ. ಇದರಿಂದ ಮೇಯ್ನಾಗಿ ರಾಮಪ್ಪ ಸ್ಪೇರ್ ಹೆಡ್ಡಿಂಗ್ ಇದ್ದಿದ್ದರಿಂದ ನಮ್ಮಲ್ಲಿರೋರೆಲ್ಲ ಕರ್ನಾಟಕದಲ್ಲಿರೋರೇ ಪ್ರೀಸ್ಟ್ಗಳು ಬಂದಿರೋದು, ಅರ್ಚಕರು.
ಅರ್ಚಕರು ಇದ್ದಾರೆ. ಹ್ಞೂ ಹ್ಞೂ
ಶ್ರೀ ಇಲ್ಲಿ ಶ್ರೀನಿವಾಸಪುರದಿಂದ ಚಿಕ್ಕಬಳ್ಳಾಪುರದ ಹತ್ರ ಒಬ್ಬರು ಕುಲಕರ್ಣಿ ಅಂತ, ರಾಘವೇಂದ್ರ ಕುಲಕರ್ಣಿ, ಸುರೇಶ್ ಸುದರ್ಶನ್ ಅಂತ ಹಾಗೆ ಬಂದು ನಾಲ್ಕು ಜನ ಇದ್ದಾರೆ.
ಹ್ಞೂ ಹ್ಞೂ
ಅವರೆಲ್ಲ ವೆರಿ ಹೈಲಿ ಕ್ವಾಲಿಫೈಡ್. ನಮ್ಮ ಹೆಡ್ ಪ್ರೀಸ್ಟ್ ಗುರುದತ್ ಅಂತೂ unbelievable. He does with so ಭಯ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಮಗೆಲ್ರಿಗೂ ಇಂಟ್ರೆಸ್ಟ್ ಆಗುತ್ತೆ. ಆಮೇಲೆ ಅದಲ್ಲದೆ ನಾವು ರಿಚುವಲ್ಸ್ ಎಲ್ಲ ಡೀಟೇಲಾಗಿ ಮಾಡ್ತೀವಿ. ಹೋಮ ಹವ ಮತ್ತು ಹವನ ಎಲ್ಲನೂ ಮ ಎಲ್ಲ ಥರದ್ದು ಪೂಜೆ ಮಾಡ್ತೀವಿ. ನಾವು ಅಭಿಷೇಕ ಮಾಡ್ತೀವಿ. ಸತ್ಯನಾರಾಯಣಗೆ ಒಂದಿನ, ಗಣೇಶನಿಗೆ ಒಂದಿನ, ಸುಬ್ರಹ್ಮಣ್ಯಗೆ ಒಂದಿನ, ಈಶ್ವರನಿಗೆ ಒಂದಿನ. ಶಿವರಾತ್ರಿ ಅಂತೂ ತುಂಬ ದೊಡ್ಡದಾಗಿ ನಡೆಯುತ್ತೆ. ವೈಕುಂಠ ಏಕಾದಶಿ ಅಂತೂ ತುಂಬ ಚೆನ್ನಾಗಿ ನಡೆಯುತ್ತೆ.
ಜನ್ಮಾಷ್ಟಮಿ ಆಗುತ್ತೆ ಅಂತ.
ಎಲ್ಲ ಕೃಷ್ಣ ಜನ್ಮಾಷ್ಟಮಿ ಭಾಳ ಚೆನ್ನಾಗಿ ನಡೆಯುತ್ತೆ. ಆದ್ದರಿಂದ ಆಮೇಲೆ ನಮ್ಮ ಪ್ರೀಸ್ಟ್ ಅರ್ಚಕರು ಮನೆಗೂ ಹೋಗಿ ಪೂಜೆ ಮಾಡ್ತಾರೆ. ಪ್ರೈವೇಟ್ ಪೂಜೆಗೆ ಟೆಂಪಲಲ್ಲೂ ಮಾಡಿಸ್ತೀವಿ ಬಂದು.
ಹ್ಞೂ ಹ್ಞೂ ಹ್ಞೂ
ಸೊ ಮಕ್ಕಳು ನಾಮಕರಣ ಮತ್ತು ಸೀಮಂತ ಅದು ಇದು ಗೃಹ ಪ್ರವೇಶ ಅಂಥದ್ದಕ್ಕೆಲ್ಲ ಇವರೆಲ್ಲ ಹೋಗ್ತಾರೆ.
ಹ್ಞೂ
ಸೊ ಅವರಿಗೆಲ್ಲ ನಾವು ಆದ್ದರಿಂದ ಅದು ಮುಂದುವರ್ಕೊಂಡು ಬರ್ತಾಯಿದೆ.
ಹ್ಞೂ ಹ್ಞೂ ಓಕೆ,
ಪ್ರೀಸ್ಟ್ ಇಲ್ಲದೆ they are the backbones of a temple.
ಹೌದು ಹೌದು.
ಆದ್ದರಿಂದ ಸೊ
ಈ ವೇದಾಧ್ಯಯನ ಆಗಿರುವಂತಹ ಪ್ರೀಸ್ಟ್ಗಳೇ ಇದ್ದಾರೆ, ಅರ್ಚಕರೇ ಇದ್ದಾರೆ, ಆಗಮಶಾಸ್ತ್ರ ಓದ್ಕೊಂಡಂತಹ ಅರ್ಚಕರಿದ್ದಾರೆ.
ಯಾ ಕರೆಕ್ಟ್.
ಎಷ್ಟು ಜನ ಅರ್ಚಕರಿದ್ದಾರೆ ಮೇಡಮ್?
ನಾಲ್ಕು ಜನ. ಮೊದಲು ಸ್ಟಾರ್ಟ್ ಆದಾಗ ಒಬ್ಬರೇ ಇದ್ದರು, ಅದಾದ ಮೇಲೆ ಅಡಿಷನ್ ಇನ್ನೊಬ್ಬರು ಬಂದರು. ಹೀಗಾಗಿ ಈಗ ನಾಲ್ಕು ಜನ ಇದ್ದೀವಿ ಇದ್ದಾರೆ.
ಅರ್ಚಕರನ್ನು ಹೊರತುಪಡಿಸಿ ಸ್ಟಾಫ್ ಅದರ್ ಸೆಕ್ಷನ್ನಲ್ಲಿ ಎಷ್ಟು ಜನ ಸ್ಟಾಫ್ಸ್ ಇದ್ದಾರೆ?
ಹನ್ನೆರಡು ಜನ ಇದ್ದಾರೆ. ಅದು ಅವ್ರು ಬಿಟ್ಟು ಎಂಟು ಜನ. ಸೊ ಆ್ಯಕ್ಚುಲಾಗಿ ನಾವು ಅರ್ಚಕರಿಗೆ we don't we just call them staff, we don't call them employee.
ಓಕೆ.
We everybody gives so much respect to them and they are also nice.
ಹ್ಞೂ ಹ್ಞೂ
So ನಮಗೆ ಅದರ್ ಸ್ಟಾಫ್ಸ್ ಅಂದರೆ ನಮ್ಮ ಇದರಲ್ಲಿ ಟೆಂಪಲಲ್ಲಿ ಪ್ರಸಾದ ಸದನ ಅಂತ ಮಾಡ್ಕೊಂಡಿದ್ದೀವಿ. ಬೆ ಪ್ರಸಾದ ಎಲ್ಲ ಮಾಡೋದಕ್ಕೆ ರಿಲಿಜಿಯಸ್ ಕುಕ್ಸ್ನ ಇಲ್ಲಿಂದ ಕರ್ಸ್ಕೊಂಡಿದ್ದೀವಿ. ಅವರು ಇಬ್ಬರು ಇದ್ದರು, ಇವಾಗ ಒಬ್ಬರು ಹೋಗಿದ್ದಾರೆ, ಇನ್ನೊಬ್ಬರನ್ನ ರೀಪ್ಲೇಸ್ ಮಾಡಬೇಕು, ಅಡಿಗ ಅಂತ ಅವರಿದ್ದಾರೆ. ಅದಲ್ಲದೆ ಅವರಿಗೆಲ್ಲ ಶಿಲ್ಪೀಸು ಮತ್ತು ಕ್ಲೀನಿಂಗ್ ಪೀಪಲು ಅದನ್ನೆಲ್ಲ ಇರ್ತಾರೆ.
ಪ್ರಸಾದ ಸದನ ನೀವು ಹೇಳಿದ್ರಿ, ನೀವು ಪ್ರಸ್ತಾಪ ಮಾಡಿದ್ರೆ ನಾವು ಅದ್ರ ಬಗ್ಗೆ ಮಾತಾಡಲೇಬೇಕು. ಇತ್ತೀಚೆಗಷ್ಟೇ ಆಯ್ತಲ್ಲ ಪ್ರಸಾದ ಸದನ, ಅದ್ರ ಬಗ್ಗೆ ಒಂದಷ್ಟು ಮಾತುಕತೆ. ಆಮೇಲೆ ನೀವು ಸ್ಟಾರ್ಟಿಂಗಲ್ಲಿ ನಾಲ್ಕು ಜನ ಕುಕ್ಕರ್ಸ್ ಅಂದರೆ ನೀವು ಲೇಡೀಸೇ ಎಲ್ಲ ಕುಕ್ ಮಾಡ್ತಾ ಇದ್ರಿ, ಅಡುಗೆಗಳನ್ನು ಮಾಡ್ತಿದ್ರಿ. ಆ ನಂತರದಲ್ಲಿ ಈಗ ಸ್ಟಾಫ್ಗಳನ್ನು ಇಟ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಒಂದಷ್ಟು.
ಪ್ರಸಾದ ಸದನ ಅಂದರೆ ಏನಾಯಿತು ಅಂದರೆ, ನಾವು ಇವಾಗ ಬೇರೆ ಕಡೆಯೂ ಎಲ್ಲ ದೇವಸ್ಥಾನ ಇದೆಯಲ್ಲ, ಚಿಕಾಗೋ ಅಲ್ಲಿ ಇಲ್ಲಿ ಎಲ್ಲ. ಸೊ ಒಂದು ಸರಿ ಚಿಕಾಗೋ ದೇವಸ್ಥಾನಕ್ಕೆ ನಾವು ಹೋಗಿದ್ವಿ. ಆಗ ಅಲ್ಲಿ ಹೋದಾಗ actually my husband was president at that time. ನಾ ಹೇಳಿದೆ, ನೋಡಿ ಇವಾಗ ನಮ್ಮ ದೇವಸ್ಥಾನದಲ್ಲೂ ಒಂದು ಇಡಬೇಕು, ಪ್ರಸಾದ ಸದನ ಇದ್ದರೆ ಚೆನ್ನಾಗಿರುತ್ತೆ ಕ್ಯಾಂಟೀನು ಅಂತ ಅಂದ್ಬಿಟ್ಟು. ಸರಿ ನೋಡು, ನಿಮಗೆ ಟೈಮ್ ಕೊಡ್ತೀನಿ, ಮಾಡೋದಾದರೆ ಮಾಡು ಅಂತ ಹೇಳಿದರು. ನಾವು ಒಂದು ಆರು ವಾರದಲ್ಲಿ ಶಿವರಾತ್ರಿ ಸಮಯದಲ್ಲಿ ಟೂ ತೌಸಂಡ್ ಲೇಡೀಸು, ನಾನು ಪ್ಲಸ್ ಇನ್ನೊಬ್ಬರು ಮೂರು ಜನ ಲೇಡೀಸು, ನಾಲ್ಕು ಜನ ಸ್ಟಾರ್ಟ್ ಮಾಡಿ ವೀಕೆಂಡಲ್ಲಿ ಮಾತ್ರ ಮಾಡಿಕೊಂಡು ಫ್ರಮ್ the scratch ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಮಾಡೋವರೆಗೂ ನಾವು ಮಾಡಿಕೊಂಡು ಸ್ವಲ್ಪ ಅಸಿಸ್ಟೆಂಟು ವಾಲಂಟೀರ್ಸ್ ಇಟ್ಕೊಂಡು ಮಾಡಿದ್ವಿ. ಎರಡು ವರ್ಷ ನಾವು ಮಾಡಿದ್ವಿ. ಪ್ರೇ ಕುಕ್ಕಿಂಗು ನಾವೇ ಮಾಡಿದ್ವಿ.
ಕುಕ್ಕಿಂಗು ನೀವೇ ಮಾಡ್ತಾ ಇದ್ರಿ? ಓಕೆ.
ಕುಕ್ಕಿಂಗು ನಾವೇ ಮಾಡಿ ಸುಮ್ಮನೆ ಜಸ್ಟ್ ಮಸಾಲೆ ದೋಸೆ, ಇಡ್ಲಿ, ಪುಳಿಯೋಗರೆ, ಮೊಸರನ್ನ ಹಾಗೆ ಇದು ಮಾಡ್ತೀವಿ. ನಮ್ಮ ದೇವಸ್ಥಾನದಲ್ಲಿ ಇನ್ನೊಂದು ಏನಂದರೆ, ಸತ್ಯನಾರಾಯಣ ಪೂಜೆ ಮಾಡಿ ಎವ್ರಿ ಮಂತ್ ಪೂರ್ಣಿಮೆ ಮಾಡ್ತೀವಲ್ಲ, ಪ್ರಸಾದ ಅಂತೂ ನೋ ಪ್ರಾಬ್ಲಮ್, ಎವ್ರಿಬಡಿ ಎಲ್ಲರೂ ಅನ್ನದಾನಕ್ಕೆ ಇದು ಮಾಡ್ತಾರೆ. ಮತ್ತು ಫ್ರೀ ಫುಡ್ಡು ಎಲ್ಲ ಪ ಸಿಕ್ಕೇ ಸಿಕ್ಕತ್ತೆ. ಆದ್ದರಿಂದ ತುಂಬ ಜನಗಳಿಗೆ ಇಷ್ಟ ಆಗುತ್ತೆ. ಈ ಪ್ರಸಾದ ಸದನ ವೀಕೆಂಡ್ ಮಾತ್ರ ಓಪನ್ ನಮ್ಮದ್ರಲ್ಲಿ.
ಹ್ಞೂ
ನಾವು ಲಡ್ಡು ಮಾಡಿಸ್ತೀವಿ, ಅದು ಪ್ರಸಾದ ಕೊಡ್ತೀವಿ. ಮತ್ತು ಮಸ್ ಯೂಶ್ವಲ್ ವೆಜಿಟೇರಿಯನ್ ಫುಡ್ಡು ಎಲ್ಲ ಫ್ರೆಶ್ ಫುಡ್ಡು, ಹಿಂದಿನ ದಿನದ ಇಟ್ಕೊಂಡಿದ್ದು ಒಂದು ಮಾಡಬಾರ್ದು. ಅದರಿಂದ ಮಸಾಲೆ ದೋಸೆ ಎಲ್ಲ ಥರನೂ ಮಾಡ್ತಾರೆ. ಇಡ್ಲಿ, ವಡೆ, ಪುಳಿಯೋಗರೆ, ಚಿತ್ರಾನ್ನ, ವೆಜಿಟೇಬಲ್ ಇದು, ಮತ್ತು ಪೂರಿ, ಸಾಗು, ಆ ಥರದ್ದೆಲ್ಲ ಮಾಡ್ತೀವಿ. ಟ್ರಾನ್ಸ್ಪೋರ್ಟೇಷನ್.
ಓಕೆ ಸರಿ, ಒಂದು ಬ್ರೇಕ್ ತೊಗೊಳ್ಳೋಂಥ ಸಮಯ ಬಂದಿದೆ. ವೀಕ್ಷಕರೇ, ಟೆಂಪಾದ ದೇವಸ್ಥಾನದಲ್ಲಿರುವಂತಹ ಇತರೆ ಸೇವೆಗಳೇನು, ವಿಶೇಷತೆ ಏನು, ಅಲ್ಲಿನ ರಥೋತ್ಸವ ಆಗುತ್ತಾ ಹೇಗೆ, ಅಲ್ಲಿನ ಹಿಂದೂಗಳಲ್ಲಿ ಈಗ ಹೊಸದಾಗಿ ಯಾವ ರೀತಿ ಸಂಸ್ಕಾರಗಳು ರೂಪುಗೊಳ್ತಾ ಇದೆ, ಮತ್ತು ಅಲ್ಲಿನ ವಿದೇಶಿಯರು ನಮ್ಮ ದೇವಸ್ಥಾನವನ್ನು ಯಾವ ರೀತಿ ನೋಡ್ತಿದ್ದಾರೆ, ಅವರ ಪ್ರತಿಕ್ರಿಯೆ ಏನು, ಈ ಬಗ್ಗೆ ಮತ್ತಷ್ಟು ಮಾತುಕತೆಯನ್ನು ಮುಂದುವರಿಸ್ತೀನಿ. ಆದರೆ ಅದಕ್ಕಿಂತ ಮೊದಲು ಸಣ್ಣ ಬ್ರೇಕ್ ತಗೊಳ್ತೀನಿ. ಅಮೆರಿಕನ್ ಪರಮಾತ್ಮ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇಡಮ್, ಈಗ ಅದೇ ನಮ್ಮ ದೇವಸ್ಥಾನಗಳಲ್ಲಿ ವರ್ಷಕ್ಕೊಂದ್ಸಲ ರಥೋತ್ಸವ ಆಗುತ್ತೆ ಅಥವಾ ವಾರ್ಷಿಕೋತ್ಸವ ಅಂತ ನಡೆದೇ ನಡೆಯುತ್ತೆ. ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳು ನಡೆಯುತ್ತೆ. ನಿಮ್ಮ ಟೆಂಪಾ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವ, ರಥೋತ್ಸವ ಈ ಥರದ್ದು ಏನಾರು ಆಗುತ್ತಾ?
ನಮ್ಮ ಟ್ಯಾಂಪಾ ಕ್ಷೇತ್ರದಲ್ಲಿ ವಾರ್ಷಿಕೋತ್ಸವ ಆಗುತ್ತೆ. ರಥೋತ್ಸವ ಇನ್ನೂ ಆಗಿಲ್ಲ, ಬಟ್ ಅದು ನೆಕ್ಸ್ಟ್ ಇಯರ್ ಆಗುತ್ತೆ. ಅದನ್ನು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈಗ ವಾರ್ಷಿಕೋತ್ಸವದಲ್ಲಿ ಈಗೇನಾಯಿತು ಅಂದರೆ, ಇಪ್ಪತ್ತನೇ ಲಾಸ್ಟ್ ಇಯರು ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಒಂದು ಸ್ಪೆಷಲ್ಲು ಸಹಸ್ರ ಕಳಸ ಅಭಿಷೇಕ ಅಂತ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ನೋಡೋದಕ್ಕೆ ಬಹಳ ಹಬ್ಬ ಆಗಿತ್ತು. ಆ ಥರ ಒಂದೊಂದು ಏನಾದರೂ ಸ್ಪೆಷಲ್ ಪೂಜೆಗಳನ್ನ ವಾರ್ಷಿಕೋತ್ಸವದಲ್ಲಿ ಮಾಡ್ಕೊಳ್ತೀವಿ. In addition to all the regular ಪೂಜೆ ಪೂಜೆ ಏನು ಸುಬ್ರಹ್ಮಣ್ಯಂದು ಅದು ಇದು ಫೆಸ್ಟಿವಲ್ಲು, ಗಣೇಶ ವಿಸರ್ಜನಾ, ಗಣೇಶ ಇದ್ರದ್ದು ಎಲ್ಲ ಇರುತ್ತಲ್ಲ, ಆಮೇಲೆ ದೀಪಾವಳಿ ಅಂಥದ್ದೆಲ್ಲ ಅಡಿಷನಲ್ಲು, ಆಮೇಲೆ ರಾಮನವಮಿ ಅಂಥದ್ದೆಲ್ಲ ಇದು ಅದ್ರ ಜೊತೆಗೆ ವಾರ್ಷಿಕೋತ್ಸವದಲ್ಲಿ ಸ್ಪೆಷಲ್ ಏನಾದರೂ ಮಾಡಿ ಮಾಡ್ತೀವಿ. ಲಾಸ್ಟ್ ಇಯರು ನಾವು ಸಹಸ್ರಕೋಟಿ ಅಭಿಷ ಕಳಸದ ಅಭಿಷೇಕ ಅಂತ ಮಾಡಿದ್ವಿ.
ಮೇಡಮ್, ಈಗ ಅಮೆರಿಕದ ನೆಲದಲ್ಲಿ ಭಾರತೀಯ ವಸಾಹತುಗಳು ನಿರ್ಮಾಣ ಆಗಿರುತ್ತೆ. ಅದು ಟೆಕ್ಸಾಸಲ್ಲಿ, ಡೆಲ್ಲಾಸಲ್ಲಿ, ಫ್ಲೋರಿಡಾದಲ್ಲಿ, ಅಲ್ಲಲ್ಲಲ್ಲೇ ಕೆಲವು ಭಾರತಗಳು ಉಟ್ಕೊಳ್ಳುತ್ತೆ. ಈ ಭಾರತೀಯರು ಎಲ್ಲೆಲ್ಲಿ ವಾಸವಾಗಿರ್ತಾರೋ ಅಲ್ಲಿ ಒಂದೊಂದು ದೇವಸ್ಥಾನಗಳು ರಚನೆ ಆಗಿರ್ತವೆ ಅಬ್ವಿಯಸ್ಲಿ. ಆದರೆ ನಮ್ಮ ಭಾರತೀಯರಲ್ಲಿ ಒಂದು ನಂಬಿಕೆ, ಪರಂಪರೆ ಏನಿದೆ ಅಂದರೆ ಅವರು ದೇವಸ್ಥಾನಗಳಿಗೆ ಹೋಗೋದು ಜಾಸ್ತಿ. ಅದು ಟೆಂಪಾದಲ್ಲಿರುವಂತಹ ಭಾರತೀಯರು ಫ್ಲೋರಿಡಾಕ್ಕೆ ಹೋಗ್ತಾರೆ, ಟೆಕ್ಸಾಸಿಗೆ ಹೋಗ್ತಾರೆ. ಈ ರೀತಿ ಯಾವ ಭಾಗದ ಭಾರತೀಯ ವಸಾಹತುವಿಂದ ಜಾಸ್ತಿ ಭಕ್ತರು ಬರ್ತಿದ್ದಾರೆ ನಿಮ್ಮ ದೇವಸ್ಥಾನಕ್ಕೆ?
ನಮಗೆ ಆ್ಯಕ್ಚುಲಿ ಟ್ಯಾಂಪಾ ಸರೌಂಡಿಂಗ್ ಏರಿಯಾಸ್ ಅವರೇ ಬರ್ತಾಯಿದ್ದಾರೆ. ಸರೌಂಡಿಂಗ್ ಸ್ಯಾರಸೋಟ, ಮಯಾಮಿ ಅಲ್ಲಿಂದ ಬರ್ತಾರೆ. ಬಟ್ ನಮ್ಮ ಟ್ಯಾಂಪಾದಲ್ಲೇ ಬೇಕಾದಷ್ಟು ಟೆಂಪಲ್ಗಳಿದೆ. ವಿಷ್ಣು ಮಂದಿರ, ಆ್ಯಕ್ಚುಲಿ ನಮ್ಮ ಟೆಂಪಲ್ ಇರೋ ಸುತ್ತಮುತ್ತಲೇ ಜೈನ್ ಮಂದಿರ, ವಿಷ್ಣು ಮಂದಿರ, ಮತ್ತು ನಮ್ಮ ಪಕ್ಕದಲ್ಲಿ I Indian cultural centre ಅಂತ ಇದೆ. So we are all together, ಒಂಥರ ಒಂದೇ ಇದರಲ್ಲಿರೋದ್ರಿಂದ ಇದಾಗತ್ತೆ. ಬಟ್ ಈಗ ತಮಗೆ ತುಂಬ ವಿಸಿಟರ್ಸ್ ಬರ್ತಾಯಿದ್ದಾರೆ. ಈಗ ಯಂಗ್ಸ್ಟರ್ಸ್ ಎಲ್ಲ ಮೂವ್ ಮಾಡ್ತಿದ್ದಾರಲ್ಲ, ಅವ್ರ ವಿ ಪೇರೆಂಟ್ಸ್ ಎಲ್ಲ ಬರ್ತಿರ್ತಾರಲ್ಲ, ಅವರೆಲ್ಲ ತುಂಬ ವಿಸಿಟ್ ಮಾಡ್ತಿದ್ದಾರೆ. ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಅದು ಅಲ್ಲದೆ ನೀವು ಹೇಳಿದಾಗೆ ಟೂರು, ರಿಲಿಜಿಯಸ್ ಟೂರ್ ಬೇಕು ಅಂತ ಅಮೆರಿಕನ್ನವರು ತುಂಬ ಇನ್ಕ್ರೀಸ್ ಆಗ್ತಾಯಿದ್ದಾರೆ. ಯಾಕೆಂದರೆ ನಮ್ಮ ವೆಬ್ಸೈಟಲ್ಲಿ ನೋಡ್ತಾರೆ, ಅಲ್ಲಿ ನಾವು ಬರಬೇಕು, ಮತ್ತು ಕಾಲೇಜಿಗೆ ಟೀಚಿಂಗ್ ಬೇಕು ನಮಗೆ ರಿಲಿಜಿಯಸ್ ಇದು ಅಂತ ಅದಕ್ಕೂ ಬರ್ತಾರೆ. ಅದಕ್ಕೆಲ್ಲ ನಾವೇನು ಮಾಡಿದ್ದೀವಿ ಅಂದರೆ, ನಮಗೆ ಡಿಸ್ಕೋರ್ಸ್ ಕಮಿಟಿ ಇದೆ, ಅದರಲ್ಲಿ ಅವರು ಟೀಚ್ ಮಾಡ್ತಾರೆ ಬಂದು.
ಓಕೆ ಮೇಡಮ್, ಈಗ ನಮ್ಮ ಹಿಂದೂ ಧರ್ಮದ ಪ್ರಕಾರ ಎಲ್ಲ ದೇವರುಗಳ ಹಿಂದೆನೂ ಕೂಡ ವರ್ಣನೀಯವಾದಂಥ ಹತ್ತಾರು ನೂರಾರು ಕಥೆಗಳಿದೆ. ಕೃಷ್ಣನ ಅವತಾರದಲ್ಲಿ ಹತ್ತಾರು ಕಥೆಗಳು ಸಿಗ್ತವೆ, ಶಿವನ ಅವತಾರದಲ್ಲಿ ಹತ್ತಾರು ಕಥೆಗಳು ಸಿಗ್ತವೆ. ಸಾಮಾನ್ಯವಾಗಿ ಈ ಹಿಂದೂ ಸಂಸ್ಕೃತಿ, ಹಿಂದಿ ಧಾರ್ಮಿಕ ನಂಬಿಕೆಗಳಿದೆಯಲ್ಲ, ಇದ್ರ ಬಗ್ಗೆ ವಿದೇಶಿಯರಿಗೆ ಒಂದು ವಿಶೇಷವಾದ ಕುತೂಹಲ ಇರುತ್ತೆ. ಹಿಂದೂ ದೇವಸ್ಥಾನ ಅಂದಾಗ ಅಲ್ಲೇನೋ ಒಂದು ಕತೆ ಇರುತ್ತೆ ಅಂತ. ನಮ್ಮ ನಿಮ್ಮ ದೇವಸ್ಥಾನಕ್ಕೆ ಬರುವಂತಹ ವಿದೇಶಿಯರಿಗೆ ನಾವು ರಾಮನ ಕಥೆನೋ ಕೃಷ್ಣನ ಕಥೆನೋ ಹೇಳ್ದಂಗೆ ಅಲ್ಲಿ ಕಥೆಯನ್ನು ತಿಳಿಸುವಂಥ ಪ್ರಯತ್ನ ಆಗ್ತಿದೆಯಾ?
ಆಗ್ತಾಯಿದೆ. ಆ ನಮ್ಮ ಸ ಟೆಂಪಲ್ ವಿಷಯನೇ ಅದು ಹೇಗೆ ಸ್ಟಾರ್ಟ್ ಆಯಿತು ಅಂತ ಅದನ್ನು ಹೇಳ್ತೀವಿ. ಬಟ್ ಬೇರೆದೆಲ್ಲ ದೇವಸ್ಥಾನ, ಬೇರೆ ದೇವ್ರದ್ದು ಕಥೆಗಳನ್ನು ನಮ್ಮ ಅರ್ಚಕರು ಕ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಬಟ್ ಎಕ್ಸ್ಪ್ಲನೇಷನ್ ಎಲ್ಲ ನಮ್ಮ ಡಿಸ್ಕೋರ್ಸ್ ಕಮಿಟಿಯವರು, ರಿಲಿಜಿಯಸ್ ಕಮಿಟಿಯವರು ಲೆಕ್ಚರ್ ಕೊಡ್ತಾರೆ.
ಏನಾದ್ರು ಪುಸ್ತಕದ ರೂಪದಲ್ಲಿ ಏನಾದ್ರು ಹೊರಗಡೆ ತಂದಿದ್ದೀರಾ ಅದನ್ನ?
ಪುಸ್ತಕದ ಇದರಲ್ಲೂ ಇಟ್ಟಿದ್ದೀವಿ. ಯಾತಕ್ಕೆ ನಮಸ್ಕಾರ ಯಾತಕ್ಕೆ ಮಾಡಬೇಕು, ಆರತಿ ಯಾಕೆ ಮಾಡ್ತೀವಿ ಅಂಥದಕ್ಕೆಲ್ಲ ಪುಸ್ತಕ ಇದ್ವಿ. ಅಷ್ಟಲ್ಲದೆ ನಾವು ಇನ್ನೊಂದೇನು ಇಟ್ಕೊಂಡಿದ್ದೀವಿ ಅಂದರೆ, ನಮ್ಮ ನಾನು ಆ್ಯಕ್ಚುಲಿ ಮಾಡಿರೋದು ನಮ್ಮ ಅರ್ಚಕರೆಲ್ಲ ಶ್ಲೋಕ ಅದನ್ನೆಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ಬುಕ್ ಮಾಡಿ ಇಟ್ಬಿಟ್ಟಿದ್ದೀವಿ. ಯಾವ ದಿನ ಏನಿರುತ್ತೆ, ಇವಾಗ ಶನಿವಾರ ಶುಕ್ರವಾರ ಲಲಿತ ಸಹಸ್ರನಾಮ ಅಂತ ಎವ್ರಿಥಿಂಗ್ ಮಂಡೇ ಏನು ಮಾಡ್ತೀವಿ ಇಂದ ಹಿಡಿದು ಸ ನೆಕ್ಸ್ಟ್ ಸಂಡೇವರೆಗೂ ಆ ಬುಕ್ಕಲ್ಲಿ ಪ್ರಿಂಟ್ ಮಾಡಿಸಿದ್ದೀವಿ. ಇಂಗ್ಲೀಷ್ನಲ್ಲಿದೆ, ಒಂದು ಕನ್ನಡದಲ್ಲಿದೆ, ಬೇರೆ ಭಾಷೆಯಲ್ಲೂ ಇನ್ನೂ ಮಾಡಬೇಕು. ಆ ಥರ
ಹಾಂ, ಈ ಪ್ರಶ್ನೆಗೆ ಪೂರಕವಾಗುವಂತೆ ಇನ್ನೊಂದು ಪ್ರಶ್ನೆ ಕೇಳಬೇಕಾಗುತ್ತೆ ನಿಮಗೆ. ಈಗ ಅಲ್ಲಿರುವಂತಹ ವಿದೇಶಿಯರು ನಿಮ್ಮ ದೇವಸ್ಥಾನದ ಕಡೆಗೆ ಆಕರ್ಷಿತರಾಗಿದ್ದಾರಾ, ಬರ್ತಿರ್ತಾರಾ ಹೇಗೆ?
ಬರ್ತಿರ್ತಾರೆ, ಗ್ಯಾರಂಟಿ ಬರ್ತಾಯಿರ್ತಾರೆ. ತುಂಬ they like it very much. ರೆಗ್ಯುಲರಾಗಿ ಬ ಪೂಜೆಗೂ ಬರ್ತಾರೆ. Oh, it gives me so much peace ಅಂತ ಬರ್ತಾರೆ. ಮತ್ತು ನಮ್ಮ ಫುಡ್ಗೂ ಅಟ್ರ್ಯಾಕ್ಷನ್ ಇದೆ ಅವರಿಗೆ, ತುಂಬ ಡೆಲಿಷಿಯಸ್ ಫುಡ್ ಅಂತ ಬರ್ತಾರೆ. ಈಗ ಜಾಸ್ತಿ ಜನ ಬರಲಿಕ್ಕೆ ಶುರು ಆಗಿದ್ದಾರೆ.
ನಿಮ್ಮ ಪ್ರಸಾದ ಸದನದಲ್ಲಿ ಭಾರತೀಯ ಶೈಲಿಯ ಏನೇನೋ ತಿನಿಸುಗಳು ಸಿಗುತ್ತೆ ಮೇಡಮ್?
ಎಲ್ಲ ರೀತಿಯೂ ಸಿಗುತ್ತೆ. ಮಸಾಲ ದೋಸೆಯಿಂದ ಹಿಡಿದು ಪ್ಲೇನ್ ದೋಸೆ, ಮತ್ತು ಸೆಟ್ ದೋಸೆ, ಪೂರಿ, ಸಾಗು, ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ, ಮತ್ತು ಒಂದೊಂದು ಸಾರಿ ಸಮೋಸಾನು ಮಾಡ್ತೀವಿ, ಚೋಲೆ ಅಂತ ಹೇಳ್ತಾರೆ, ಅದನ್ನೆಲ್ಲ ಮಾಡ್ತೀವಿ.
ಹ್ಞೂ
ಬಟ್ ಎಸ್ಪೆಷಲಿ ಪ್ರಸಾದನ ನಾವು ರೆಗ್ಯುಲರಾಗಿ ಏನು ಮಾಡಿಬಿಟ್ಟಿದ್ದೀವಿ ಅಂದರೆ, ಗಣೇಶನಿಗೆ ನಮ್ಮ ಹೆಡ್ ಪ್ರೀಸ್ಟ್ ಹೇಳ್ತಾರೆ ಇಂಥ ದೇವ್ರಿಗೆ ಇಂತಿಂಥ ಪ್ರಸಾದ ಬೇಕು ಅಂತ.
ಹ್ಞೂ ಹ್ಞೂ ಪ್ರಸಾದ ಮಾಡಬೇಕು ಅಂತ. ಹ್ಞೂ ಹ್ಞೂ ಸತ್ಯನಾರಾಯಣಗೆ ಇದೇ ಪ್ರಸಾದ ಆಗಬೇಕು, ಗಣೇಶನಿಗೆ ಇದೇ ಪ್ರಸಾದ ಆಗಬೇಕು.
ಸೊ ಆ ಥರದ್ದೆಲ್ಲ ಮಾಡ್ತಾರೆ. ಕೇಸರಿ ಭಾತ್ ಆಗಬೇಕು, ಆ ಥರ ಎಲ್ಲ, ಗಣೇಶನಿಗೆ ಇದೇ ಆಗಬೇಕು, ಕೋಸಂಬರಿ ಆ ಸಮಥಿಂಗ್ ಎಲ್ಲ ಮಸ. ಆಮೇಲೆ ಪಂಚಮುಖಿ ಆಂಜನೇಯನಿಗೆ ವಡೆ ಮಾಲೆ ಮಾಡಬೇಕು, ಸಾಯಿಬಾಬಾಗೆ ನಾಲ್ಕು ಸಾರಿ ಆರತಿ ಮಾಡಬೇಕು. ಸೊ ಆ ಥರ ಎಲ್ಲ ಇದೆ. ಆಮೇಲೆ ನಮ್ಮದ್ರಲ್ಲಿ ಅಶ್ವತ್ಥ ಕಟ್ಟೆ ಸಹ ಇದೆ, ನಾಗರಿಗೂ ಅಭಿಷೇಕನೂ ಮಾಡ್ತೀವಿ. ಇನ್ನು ನಾವು ಕೆಳಗೆ ಎಲ್ಲರೂ ತುಂಬ ಜನ ಬರ್ತಾರೆ ಅಂದ್ಕೊಂಡೇ ನಾವೆಲ್ಲ ಅಡಿಷನಲ್ ದೇವ್ರನ್ನ ಮಾಡಿದ್ದು. ಸೊ ನಮ್ಮ ಇದರಲ್ಲಿ ಒರಿಜಿನಲಿ ರಾಘವೇಂದ್ರ ಸ್ವಾಮಿ ಮತ್ತು ಅಯ್ಯಪ್ಪ ಮತ್ತು ಸಾಯಿಬಾಬಾ, ಪಂಚಮುಖಿ ಆಂಜನೇಯ ಮಾಡಬೇಕು ಅಂತ ಶುರು ಮಾಡಿದ್ವು. ಅನ್ಫಾರ್ಚುನೇಟ್ಲಿ ರಾಘವೇಂದ್ರ ಸ್ವಾಮಿ ಬೃಂದಾವನ ಬಂತು, ಮತ್ತು ಏನೋ ಕಾರಣದಿಂದ ಬ ಮಾಡಲಿಕ್ಕಾಗಲಿಲ್ಲ.
ಹ್ಞೂ
ಲೈಬ್ರರಿ ಮತ್ತು ಕ್ಲಾಸಸ್ಸು because ನಮ್ಮ ಇದರಲ್ಲಿ ಶ್ಲೋಕ ಕ್ಲಾಸು ಮಕ್ಕಳಿಗೆ, ಬ ಅಡಲ್ಟ್ಸ್ಗೆ ಭಾಗವತ ಭಗವದ್ಗೀತಾ ಕ್ಲಾಸಸ್ಸು ಮತ್ತು ರಿಲಿಜಿಯಸ್ ಕ್ಲಾಸಸ್ಸು, ಲ್ಯಾಂಗ್ವೇಜ್ ಕ್ಲಾಸಸ್ಸು ಎಲ್ಲ ಇದೆ.
ಮೆಡಿಟೇಷನ್ ಅಥವಾ ಯೋಗದ ಕ್ಲಾಸಸ್ ಏನಾದರೂ ಇದೆಯಾ?
ಮೆಡಿಟೇಷನ್ ಯೋಗ ಕ್ಲಾಸಸ್ಸು ಈ ಸದ್ಯಕ್ಕೆ ಸ್ಟಾಪ್ ಆಗಿದೆ, ಬಟ್ ಈಗ ಇನ್ನೂ ಯಾರೋ ಕೇಳ್ಕೊಂಡು ಬಂದಿದ್ದಾರೆ, so we might start it again. ಅಲ್ಲಿ ಇಂಡಿಯಾ ಕಲ್ಚರಲ್ ಸೆಂಟ್ರಲ್ಲಿದೆ, ಅಲ್ಲಿಗೆ ಹೋಗ್ತಾರೆ because it's just a near by few yards ಅಷ್ಟೇ, ಫ್ಯೂ ಫೀಟ್.
ಇತ್ತೀಚೆಗೆ ನೀವೊಂದು ಹೊಸದಾಗಿ ರಥವನ್ನು ಕೂಡ ದೇವಸ್ಥಾನದಲ್ಲಿ ನಿರ್ಮಾಣ ಮಾಡಿದ್ದೀರಾ ಅಂತೇಳಿ ಕೇಳಿದ್ದೀವಿ.
ರಥವನ್ನು ಮಾಡಬೇಕು, ಈಗಾಗಲೇ ನಾವು ಆರ್ಡ್ರ್ ಕೊಡ್ತಾ ಇದ್ದೀವಿ, ನೆಕ್ಸ್ಟ್ ಇಯರ್ಗೆ ಮುಗಿಯುತ್ತೆ. ಅದಲ್ಲದೆ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನಮ್ಮದ್ರಲ್ಲಿ ಟ್ವೆಲ್ ಇಯರ್ಸು ಕುಂಭ ಗೋಪುರ ರಾಜಗೋಪುರ ಆಗಿ ಟ್ವೆಲ್ ಇಯರ್ ಆಗುತ್ತೆ, ಅದರದ್ದು ಸೆಲೆಬ್ರೇಷನ್ ಮಾಡಬೇಕು. So we will go ahead and order and by the next year we have to have Rathotsava.
Okay madam, ಈಗ ನಿಮ್ಮ ದೇವಸ್ಥಾನದಲ್ಲಿ ಈಗ ಮತ್ತೆ ದೇವಸ್ಥಾನ ದೇವರನ್ನು ಪ್ರತಿಷ್ಠಾಪನೆ ಮಾಡೋದಿಲ್ಲ ಅಂತ ಹೇಳಿದಿರ, ಇದರ ಹೊರತಾಗಿ ಬೇರೆ ಏನಾದರೂ ವಿಶೇಷವಾಗಿ ಮಾಡಬೇಕು ಅನ್ನುವಂತಹ ಕಲ್ಪನೆ ಏನಾದರೂ ಇದೆಯಾ?
ಮಾಡಬೇಕು ಅಂತ ಟೆಂಪಲ್ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂದರೆ not with the deities, ನಮ್ಮ ಪ್ರೀಸ್ಟ್ ಕ್ವಾರ್ಟರ್ಸ್ನೆಲ್ಲ ಇಂಪ್ರೂವ್ ಮಾಡಬೇಕು. ಅಲ್ಲೇ ಸುತ್ತಮುತ್ತ ನಾವು ಮಾಡಿದ್ದೀವಿ, ಅದನ್ನೆಲ್ಲ ಇಂಪ್ರೂವ್ ಮಾಡಬೇಕು. ಮತ್ತು ವಿದ್ಯಾಲಯ ಮಾಡಬೇಕು, ಅಂದರೆ ವಿದ್ಯಾಲಯ is the class rooms ಅಂಥದ್ದೆಲ್ಲ. ಈಗ ನಮ್ಮದು ಇಂಡಿಯನೈಸೇಷನ್ ಸ್ಟಿಲ್ ಕೆಳಗಡೆ ಅನೆಕ್ಸ್ ಆಗ್ತಾಯಿದೆ, ಅದಕ್ಕೋಸ್ಕರ ಇನ್ನೂ ಕಂಪ್ಲೀಟಾಗಿ ಲ್ಯಾಂಡ್ಸ್ಕೇಪಿಂಗ್ ಎಲ್ಲ ಆಗಲಿಲ್ಲ. ಲ್ಯಾಂಡ್ಸ್ಕೇಪಿಂಗು ಮತ್ತು ದೊಡ್ಡದಾಗಿ ಕಾಂಪೌಂಡ್ ಫಾರ್ ಇವೆಲ್ಲ ಒಂದೇ ಕಡೆ ಇರೋದ್ರಿಂದ ಜೈನ್ ಮಂದಿರದಿಂದ ಮಂದಿರ ಮತ್ತು ವಿಷ್ಣು ಮಂದಿರ ಎಲ್ಲ ದೊಡ್ಡದಾಗಿ ಎಲ್ಲದಕ್ಕೂ ಸೇರಿ ಒಂದು ಕಾಂಪೌಂಡು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. So those are the things are.
Okay madam, ಕೊನೆಯದಾಗಿ ದೇವಸ್ಥಾನದ ಬಗ್ಗೆ, ಅದು ನಿಮ್ಮ ಫ್ಲೋರ್ ಟೆಂಪಾ ದೇವಸ್ಥಾನದ ಬಗ್ಗೆ ಏನಾದರೂ ವಿಶೇಷವಾಗಿ ಹೇಳ್ಕೊಳ್ಳೋದಿದೆಯಾ?
ನನಗನ್ಸುತ್ತೆ ಸ ವಿಶೇಷತೆ ಸತ್ಯನಾರಾಯಣದ್ದು ನಾ it's very powerful. ನಾವು ಏನಾದ್ರೂ ಒಂದು ಎಲ್ಲ ಜನರಿಗೂ ತುಂಬ ಅನುಕೂಲ ಆಗಿದೆ. ಕೆಲವರೆಲ್ಲ ಹೇಳ್ತಾರೆ ನಾನು ಹಾಗೆ ಅಂದ್ಕೊಂಡೆ, ನಾನು ಇದು ಮಾಡಿಕೊಂಡೆ, ಎಲ್ಲ ದೇವರ ನಮ್ಮ ಹರಕೆ ಅದೆಲ್ಲ ಫಲಿಸಿದೆ ಅಂತ ಹೇಳ್ತಾರೆ. ಬ ಬರ್ತಾ ಬರ್ತಾ ಅದ್ರದ್ದು ಇನ್ನೂ ಜಾಸ್ತಿ ಪವರ್ ಆಗ್ತಾಯಿದೆ ಅಂತ ಅನಿಸುತ್ತೆ. ವಿಶೇಷತೆ ಏನು ಅಂದರೆ ನಮ್ಮದ್ರಲ್ಲಿ ದೇವಸ್ಥಾನಕ್ಕೆ ಯಾವಾಗ ಬಂದರೂ ಏನು ಇದಾದರೂ ಪ್ರಸಾದ ಮತ್ತು ಯಾರೂ ಅವ್ರು ಹಂಗ್ರಿಯಾಗಿ ಹೋಗೋಂಗಿಲ್ಲ. ಎಲ್ಲರಿಗೂ ನಾವು ಪ್ರತಿ ಎಷ್ಟು ಮುನ್ನೂರು ನಾನ್ನೂರು ಜನ ಇದು ಮಾಡ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾರೆ ಸತ್ಯನಾರಾಯಣ ಪೂಜೆ ದಿನ ಉಚಿತವಾಗಿ.
ಫ್ರೀ ಆಫ್ ಕಾಸ್ಟ್, ಉಚಿತವಾಗಿ. ಹ್ಞೂ ಹ್ಞೂ
ಇದು ತುಂಬ ಯಾವಾಗಲೂ ನಾವು ದೀಪಾವಳಿ ದಿನ ಮಾಡ್ತೀವಿ, ಗಣೇಶ ವಿಸರ್ಜನೆ ದಿನ ಮಾಡ್ತೀವಿ, ಗಣೇಶ ದಿನ ಮಾಡ್ತೀವಿ. ಕೆಲವರೆಲ್ಲ ಬರೀ ಅನ್ನದಾನಕ್ಕೆ ಅಂತಲೇ ಡೊನೇಷನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ that is mainly ಸ್ಪೆ speciality ಆ ಥರ.
ಓಕೆ ಸರಿ ಮೇಡಮ್, ನಾವು ನಿಮ್ಮ ದೇವಸ್ಥಾನ ಹೀಗೆ ಸೇವೆಗಳು ಮುಂದುವರಿಲಿ, ಈ ರೀತಿ ಪೂಜೆ ಪುನಸ್ಕಾರಗಳು ಮುಂದುವರಿಲಿ ನಾವು ಕೂಡ ಆಶಿಸ್ತೀವಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದ್ರಿ, ನಿಮ್ಮ ದೇವಸ್ಥಾನದ ಬಗ್ಗೆ ವಿಶೇಷತೆ ಬಗ್ಗೆ ಸಾಕಷ್ಟು ಮಾತಾಡಿದ್ರಿ, ಧನ್ಯವಾದ ಮೇಡಮ್.
ನಿಮಗೂ ಅಷ್ಟೇ ತುಂಬ ಅತ್ಯಂತ ವಂದನೆಗಳು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸೊ ನೀವು ಅಲ್ಲಿ ಬಂದಾಗ ಯಾವಾಗ ವಿಸಿಟ್ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ suddi ಟಿವಿ, ನಾವು ಸುಳ್ಳು ಹೇಳಲ್ಲ.